ಹಾಯ್ ಎಲ್ಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟಿಂದ ಇನ್ನೂ ಚೆನ್ನಾಗಿರ್ತೀನಿ. ನಾನಿವತ್ತು ಒಂದು ಟಾಪಿಕ್ ಒಂದಿಗೆ ಬಂದಿದ್ದೀನಿ. ಇದು ತುಂಬ ಜನಕ್ಕೆ ಗೊತ್ತಿಲ್ಲ ಅಂತ ನನಗೆ ನಾನೊಂದು ವಿಡಿಯೋ ಪೋಸ್ಟ್ ಮಾಡಿದ್ದೆ, ಅದರಿಂದ ನನಗೆ ಗೊತ್ತಾಯಿತು. ಎಷ್ಟೋ ಜನ ನಮಗೆ ಗೊತ್ತೇ ಇಲ್ಲ ಇದೇನು ಅಂದರೆ ಅಂತ ತುಂಬ ಜನ ಕೇಳ್ತಾಯಿದ್ರಿ. ಆಮೇಲೆ ಕಮೆಂಟ್ ಬಾಕ್ಸಲ್ಲಿ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಅಲ್ಲಿ ರೆಸ್ಪಾನ್ಸ್ ಮಾಡಿದ್ರೆ ಸರಿಯಾಗಲ್ಲ. ಅದಕ್ಕೋಸ್ಕರ ಇದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡೋಣ ಅಂತ ನಾನು ವಿಡಿಯೋ ಮಾಡೋಣ ಅಂತಲೇ ಇವತ್ತು ಬಂದಿದ್ದೀನಿ. ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಯಾರ್ಯಾರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ ದಯವಿಟ್ಟು ನೋಡಿ, ಆದಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಆಯಿತಾ. ಇದು ನಮ್ಮ ಕಡೆ ಎಲ್ಲ ಬಂದಿದೆ, ಇನ್ನೂ ಸ್ವಲ್ಪ ಜನಕ್ಕೆ ಗೊತ್ತೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಲ್ವಾ, ಅವ್ರಿಗೆಲ್ಲ ಯೂಸ್ಫುಲ್ ಆಗುತ್ತೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ. ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗಿದೆ ನಾನು ಯಾವ ಟಾಪಿಕ್ ಒಂದಿಗೆ ಬಂದಿದ್ದೀನಿ ಅಂತ. ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಆಯಿತಾ. ನಾನು ಒಂದೊಂದೇ ಪಾಯಿಂಟ್ಸು, ಇಂಪಾರ್ಟೆಂಟ್ ಪಾಯಿಂಟ್ಸ್ ಎಲ್ಲ ಹೇಳ್ತಾ ಹೋಗ್ತೀನಿ. ನೀವು ಸ್ವಲ್ಪ ವಿಡಿಯೋನ ಸ್ಕಿಪ್ ಮಾಡದೆ ಕಡೆ ತನಕ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನಾನು ಯಾವ ವಿಡಿಯೋದಲ್ಲೂ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ನಾನು ಯಾವ ವಿಡಿಯೋದಲ್ಲೂ ಹೇಳಿಲ್ಲ, ಆದರೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರು ಶೇರ್ ಮಾಡಿ. ಯಾಕೆಂದರೆ ನಾನು ತುಂಬ ಕಷ್ಟ ಬಿದ್ದು ಈ ವಿಡಿಯೋ ಮಾಡ್ತಾಯಿದ್ದೀನಿ, ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು. ಹಾಗೆ ನೋಡಿ, ನಾನಿಲ್ಲೆಲ್ಲ ಸ್ವಲ್ಪ ಬರೆದು ಇಟ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಆದಷ್ಟು ಶೇರ್ ಮಾಡಿ. ಹಾಗಿದ್ರೆ ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನು ಟಾಪಿಕ್ ಅಂದರೆ, ನರೇಗಾ ಕಾರ್ಮಿಕರ ಮಕ್ಕಳಿಗೆ ಆಸರೆಯಾಗಿರುವ ಕೂಸಿನ ಮನೆ. ಕೂಸಿನ ಮನೆ ಬಗ್ಗೆ ಸ್ವಲ್ಪ ಜನ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರಲ್ವ, ಅದಕ್ಕೆ ನಾನು ಸ್ವಲ್ಪ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿಕೊಂಡು ನಿಮಗೆ ಗೊತ್ತಿಲ್ಲದೆ ಇರೋರಿಗೆ ಹೇಳೋಣ ಅಂತ ಬಂದಿದ್ದೀನಿ. ಫಸ್ಟು ನೋಡೋದಾದರೆ, ಶ್ರಮಿಕರ ಕಂದಮ್ಮಗಳಿಗಾಗಿ ಕೂಸುಮನೆ ಯೋಜನೆ, ನರೇಗಾ ಕಾರ್ಮಿಕರ ಮಕ್ಕಳಿಗೆ ಲಾಲನೆ ಪಾಲನೆ ವ್ಯವಸ್ಥೆ, ಮಗುವಿನ ಆರೈಕೆಗೆ ಕೇರ್ ಟೇಕರ್ ನೇಮಕ ಮಾಡಲಾಗಿದೆ, ಮಕ್ಕಳಿಗೆ ಊಟ ಆಟ ಪಾಠದ ಪರಿಕರ ವ್ಯವಸ್ಥೆ ಮಾಡಲಾಗಿದೆ.
ನೆಕ್ಸ್ಟ್ ನೋಡೋದಾದರೆ, ಕೂಲಿ ಕೆಲಸಕ್ಕೆ ಬರುವ ಕಾರ್ಮಿಕರ ಕಂದಮ್ಮಗಳ ಆರೈಕೆಗೆ ಕೂಸು ಮನೆ ಆಸರೆಯಾಗಿದೆ. ಮಗುವಿಗೆ ಆಹಾರ, ಆರೋಗ್ಯ ಸೇರಿದಂತೆ ಲಾಲನೆ ಪಾಲನೆಯನ್ನು ಇಲ್ಲಿ ಮಾಡಲಾಗುತ್ತದೆ. ತಾವು ಕೆಲಸಕ್ಕೆ ಹೋದಾಗ ಪುಟ್ಟ ಕೂಸುಗಳನ್ನು ಸಾಕುವುದು ಹೇಗೆ ಎಂಬ ಚಿಂತೆ ನರೇಗಾ ಕಾರ್ಮಿಕರನ್ನು ಕಾಡುತ್ತದೆ. ಈ ಸಮಸ್ಯೆ ನಿರ್ವಹಣೆಗೆ ಸರ್ಕಾರ ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಕೂಸುಮನೆ ಸ್ಥಾಪಿಸಿದೆ. ಇದು ನೋಟ್ ಮಾಡ್ಕೊಳ್ಳಿ ಪಾಯಿಂಟ್ ಆಯಿತಾ. ಯಾರ್ಯಾರು ಗೊತ್ತಿಲ್ಲ ಅಂದ್ರಿ, ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಕೂಸಿನ ಮನೆನ ಮಾಡಿದ್ದಾರೆ ಆಯಿತಾ. ಅಂಗನವಾಡಿ ಪಕ್ಕ ಕೂಸಿನ ಮನೆ ಅಂತ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ದಯವಿಟ್ಟು, ಒಳ್ಳೆ ಇನ್ಫಾರ್ಮೇಷನ್ ಇದೆ. ನೆಕ್ಸ್ಟು, 6 ತಿಂಗಳಿಂದ 3 ವರ್ಷದೊಳಗಿನ ಮಕ್ಕಳನ್ನು ಆರೈಕೆ ಮಾಡಲಾಗುತ್ತದೆ ಈ ಕೂಸಿನ ಮನೆಯಲ್ಲಿ. ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ಕೂಸಿನ ಮನೆ ಬಗ್ಗೆ, ಗೊತ್ತಿಲ್ಲ ಅಂತ ತುಂಬ ಜನ ಕೇಳಿದ್ದು ಉಂಟು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನೋಡಿ. 6 ತಿಂಗಳಿಂದ 3 ವರ್ಷದೊಳಗಿನ ಮಕ್ಕಳನ್ನ ನೋಡ್ಕೊಳೋದು ಕೂಸಿನ ಮನೆ. ನಿಮ್ಗೆ 6 ತಿಂಗಳು ಮಕ್ಕಳನ್ನ ಯಾರೂ ಬಿಡೋಲ್ಲ, ಬಟ್ 1 ವರ್ಷ, 2 ವರ್ಷ, 3 ವರ್ಷದ ತನಕನಾದರೂ ಮಕ್ಕಳನ್ನ ಬಿಡ್ಬೋದು. ಮುಂದೆ ಹೇಳ್ತಾ ಹೋಗ್ತೀನಿ ಏನೇನಿದೆ ಇದ್ರ ಬಗ್ಗೆ ಅಂತ ಕೇಳಿಸ್ಕೊಳ್ಳಿ. ಅಮ್ಮ ಕೆಲಸ ಮುಗಿಸಿ ಬರುವವರೆಗೂ ಮಗುವಿನ ಆರೈಕೆಗೆ ಕೇರ್ ಟೇಕರನ್ನು ಕೂಡ ನೀಡಲಾಗಿದೆ. ಅಂದರೆ ಟೀಚರು, ಕೇರ್ ಟೇಕರ್ ಅಂದರೆ ಆ ಮಕ್ಕಳನ್ನೆಲ್ಲ ನೋಡ್ಕೊಳೋ ಅಂತ ಒಬ್ಬರು ಟೀಚರನ್ನು ಕೂಡ ಅಲ್ಲಿ ತಗೊಂಡಿದ್ದಾರೆ ಕೆಲಸಕ್ಕೆ. ಅವರು ತುಂಬ ಕೇರಾಗಿ ಮಕ್ಕಳನ್ನ ನೋಡ್ಕೋತಾರೆ. ಅವ್ರಿಗೆ ಟ್ರೈನಿಂಗ್ ಕೂಡ ಆಗಿದೆ, ಅವರಿಗೆ ಸಂಬಳ ಕೂಡ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಅನುದಾನದ ಬಗ್ಗೆ ನೋಡೋದಾದರೆ, ಕೂಸಿನ ಮನೆ ಸ್ಥಾಪನೆಗೆ ಸರ್ಕಾರ 1 ಲಕ್ಷ ಅನುದಾನ ಒದಗಿಸುವ ಜೊತೆಗೆ ಮೂಲ ಸೌಕರ್ಯ, ಆಟಿಕೆ, ಇತರೆ ವೆಚ್ಚಗಳ ಜೊತೆಗೆ ಟೇಕರ್ಸ್ಗಳಿಗೂ ವೇತನ ನೀಡಲಾಗುತ್ತದೆ. ಸರ್ಕಾರಕ್ಕೆ ಅನುದಾನ ಬಿಡುಗಡೆ ದೊರೆಯದಿದ್ದಲ್ಲಿ ಪಂಚಾಯಿತಿ ಮೂಲಕ ಹಣಕಾಸು ಒದಗಿಸಲು ಸಹ ಯೋಜಿಸಲಾಗಿದೆ. ಏನಾದರೂ ಗೌರ್ಮೆಂಟಿಂದ ಸಂಬಳ ಕೊಡೋಕ್ಕಾಗಲಿಲ್ಲ ಟೇಕರ್ಸ್ಗಳಿಗೆ, ಅಂದರೆ ಟೀಚರ್ಸ್ಗಳಿಗೆ, ಅದಕ್ಕೋಸ್ಕರನೇ ಗ್ರಾಮ ಪಂಚಾಯಿತಿ ಕಡೆಯಿಂದ ಹಣ ಒದಗಿಸುವ ಒಂದು ಯೋಜನೆ ಮಾಡಿದ್ದಾರೆ, ಆಯಿತಾ? ನಿಮಗೆ ಗೌರ್ಮೆಂಟಿಂದ ಸಂಬಳ ಬರಲಿಲ್ಲ ಅಂತಲ್ಲ, ತುಂಬ ಜನಕ್ಕೆ ಇದು ಗೊತ್ತಿಲ್ಲ. ದಯವಿಟ್ಟು ಹೋಗಿ ಯಾರಾದರೂ ಸೇರ್ಕೊಳೋರಿದ್ದರೆ, ಟೀಚರು ಮಕ್ಕಳು ನೋಡ್ಕೋಬೇಕು ಅಂತ ಇದ್ದರೆ, ದಯವಿಟ್ಟು ನಿಮ್ಮ ಗ್ರಾಮ ಪಂಚಾಯತಿಲಿ ಎಲ್ಲ ಬೇರೆ ಕಡೆ ಆಗಿಲ್ಲ ಅಂದರೆ ಕೇಳಿಬಿಟ್ಟು ಸೇರ್ಕೊಳ್ಳಿ. ಇದು ನಮ್ಮೂರಲ್ಲಿ ಆಗಿದೆ, ಸ್ವಲ್ಪ ಊರುಗಳಲ್ಲಿ ಆಗಿದೆ, ಸ್ವಲ್ಪ ಊರುಗಳಲ್ಲಿ ಇನ್ನೂ ಗೊತ್ತೇ ಇಲ್ಲ ಅಂತ ಹೇಳ್ತಾ ಇದ್ದೀರ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ನೋಡೋದಾದರೆ ನೋಡಿ, ಹಾಗೆ ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು, ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ. ಆಮೇಲೆ ನಾನು ಒಂದು PMVV ಬಾಣಂತಿಯರು ಗರ್ಭಿಣಿಯರದು ಒಂದು ವಿಡಿಯೋ ಹಾಕಿದ್ದೆ, ಅದರಲ್ಲಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಅದಕ್ಕೋಸ್ಕರ ಇದು ಮಾಡ್ತಾ ಇರಲಿಲ್ಲ, ಬಟ್ ಕಮೆಂಟ್ ಬಾಕ್ಸಲ್ಲಿ ಗೊತ್ತೇ ಇಲ್ಲ ಸಿಸ್ಟರ್, ನಮಗೆ ಕೂಸಿನ ಮನೆ ಅಂದರೆ ಏನು ಅಂತಲೇ ಗೊತ್ತಿಲ್ಲ ಅಂತ ಹೇಳಿದ್ರಿ. ಅದಕ್ಕೋಸ್ಕರ ಇದು ಜಾರಿಗೆ ಬಂದು ಒಂದು ವರ್ಷ ಆಗೈತೆ. ಸಿದ್ದರಾಮಯ್ಯ ಅವರು ಇದನ್ನು ಜಾರಿಗೆ ತಂದಿದ್ದಾರೆ. ಇನ್ನು ನೆಕ್ಸ್ಟು ನಾನು ಹೇಳ್ತಾ ಹೋಗ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಅರ್ಥ ಆಗುತ್ತೆ. ದಯವಿಟ್ಟು ಫುಲ್ ವಿಡಿಯೋ ನೋಡಿ. ನೆಕ್ಸ್ಟು ನಿರ್ವಹಣೆ ಹೇಗೆ ಅಂತ ನೋಡೋದಾದರೆ, 6 ತಿಂಗಳಿಂದ 3 ವರ್ಷದೊಳಗಿನ ಮಕ್ಕಳನ್ನು ಕೂಸಿನ ಮನೆಯಲ್ಲಿ ಹೆಸರು ನೋಂದಾಯಿಸಿಕೊಳ್ಳಲು ಅವಕಾಶ ಇದೆ. ತಾಯಿ ಜೊತೆಗೆ ಬರುವ ಮಕ್ಕಳನ್ನು ಸಂಜೆಯವರೆಗೆ ಈ ಕೂಸಿನ ಮನೆಯಲ್ಲಿ ಇರಲು ಅವಕಾಶ ಕಲ್ಪಿಸಲಾಗುತ್ತದೆ. ಈಗ ಪಾಪುಗಳು 2 ವರ್ಷದ ಮಕ್ಕಳು ಇರಲ್ಲ ಅಂತ ಹೇಳ್ತೀವಲ್ವ, ಆ ಮಕ್ಕಳು ಸ್ವಲ್ಪ ರೂಢಿ ಆಗೋ ತನಕ, ಇನ್ನು 2 ವರ್ಷದ ಮಕ್ಳಿಗೇನು ಅಲ್ವಾ, ಜೊತೆಗೆ ಅವ್ರ ಅಮ್ಮದಿರು ಪಾಪು ಜೊತೆಲಿ ಅಲ್ಲೇ ಇದ್ದು ಹೋಗೋ ವ್ಯವಸ್ಥೆ ಕೂಡ ಇದೆ, ಆಯಿತಾ. ಈಗ ನಮ್ಮೂರಲ್ಲಿ ನಾನೇ ಕಣ್ಣಾರೆ ನೋಡ್ಕೊಬಂದೆ. ನೋಡ್ಕೊಂಬಂದು ನನಗೆ ಒಂಥರ ಖುಷಿ ಆಯಿತು, ನಮ್ಮೂರಲ್ಲಿ ಆಗಿದೆ. ಅದಕ್ಕೋಸ್ಕರ ಅವತ್ತು ನಾನು ವೀಡಿಯೋ ಮಾಡಿಕೊಂಡು ಹಾಕಿದ್ದೆ. ತುಂಬ ಜನ ಗೊತ್ತೇ ಇಲ್ಲ ಸಿಸ್ಟರ್ ಅಂದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನೋಡೋದಾದರೆ, ಮಗುವಿಗೆ ಪೌಷ್ಟಿಕ ಆಹಾರ, ಶುದ್ಧ ನೀರು, ಆಟ ಮತ್ತು ಪಾಠದ ಪರಿಕರ ಸಹ ನೀಡಲಾಗುತ್ತದೆ.
ಮಕ್ಕಳೆಲ್ಲ ಇನ್ನೇನು ಅಲ್ಲಿದ್ದಾರೆ.
ನೋಡಿ, ಇನ್ನು ಚಿಕ್ಕ ಮಕ್ಕಳಿಗೆ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಆಯಿತಾ.
ಸದೃಢವಾದ ಮಗುವಿನ ಬೆಳವಣಿಗೆಗೆ ಮುಂದೊಂದು ದಿನ ದೇಶದ ಬಹುದೊಡ್ಡ ಆಸ್ತಿಯಾಗಬಹುದು.
ನೆಕ್ಸ್ಟ್ ನೋಡೋದಾದರೆ, ಮಕ್ಕಳಿಗೆ ತಾಯಿಯ ಕಡೆಗೆ ಗಮನ ಹರಿಯದಂತೆ ನೋಡಿಕೊಳ್ಳುವ ವ್ಯವಸ್ಥೆ ಕೂಡ ಮಾಡಲಾಗಿರ್ತದೆ.
ಪೌಷ್ಟಿಕ ಆಹಾರ ಮತ್ತು ಲಾಲನೆ ಪಾಲನೆಯೇ ಗ್ರಾಮ ಪಂಚಾಯಿತಿಗಳ ಜವಾಬ್ದಾರಿ. 1 ವರ್ಷದಿಂದ 3 ವರ್ಷದ ಮಕ್ಕಳಿಗಾಗಿ
ಮಕ್ಕಳಿಗೆ ಅಮ್ಮಂದಿರು ನೆನಪಾಗಬಾರ್ದು ಅಂದರೆ ಏನಾದರೂ ಅವರು ಆಟಗಳು ಪಾಠಗಳು ಕಲೀಲಿ, ನಾವು ಚಿಕ್ಕದ್ರಿಂದ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಒಂದು ಗಾದೆನೇ ಇದೆ ಅಲ್ವಾ?
ಕೂಸಿನ ಮನೆ ಇದು. ಮಕ್ಕಳ ಸದೃಢ ಬೆಳವಣಿಗೆ ಕೂಸಿನ ಮನೆ ಕನಸು. ಸರ್ಕಾರ ಮನಗಂಡಂತೆ ಈ ಯೋಜನೆಯಲ್ಲಿ ನರೇಗಾ ಕೂಲಿ ಕಾರ್ಮಿಕರ ಮತ್ತು ಗ್ರಾಮೀಣ ಪ್ರದೇಶದ ಮಕ್ಕಳ 2023ರ ಸಂರಕ್ಷಣೆಯೇ ಮೂಲ ಉದ್ದೇಶವಾಗಿದೆ.
ಆ ರೀತಿ ಮಕ್ಕಳು ನಾವು ಚಿಕ್ಕ ಮಕ್ಕಳಿದ್ದಾಗ ನಾವೇನು ಹೇಳ್ಕೊಡ್ತೀವೋ ಮುಂದೆ ಅದನ್ನೇ ಮಕ್ಕಳು ಕಲಿಯೋದು. ತುಂಬ ಸಹಾಯ ಆಗ್ತಿದೆ ಇದು. ನೆಕ್ಸ್ಟ್ ನೋಡೋದಾದರೆ ಕೇರ್ ಟೇಕರ್ಸ್ ಬಗ್ಗೆ ನೋಡೋಣ, ಅಂದರೆ ಟೀಚರ್ಸ್ಗಳ ಬಗ್ಗೆ.
ಇನ್ನು ಇವಾಗ ಓಪನ್ ಮಾಡಿರೋದಲ್ವಾ, ಅದರಿಂದ.
ಮಕ್ಕಳನ್ನು ನೋಡಿಕೊಳ್ಳಲು ಸುರಕ್ಷಿತ ನರೇಗಾ ಕಾರ್ಮಿಕರನ್ನು ಕೇರ್
ನಮ್ಮ ಪಂಚಾಯತಿ ಮೇಡಮ್.
ಹಾಂ.
ಟೇಕರ್ಸ್ ಎಂದು ನೇಮಕ ಮಾಡಲಾಗುತ್ತಿದೆ.
ನಮ್ಮದು ಕಲ್ಕೆರೆ ಪಂಚಾಯತಿ ಕುಸಿನ ಮನೆ ಅಂತೇಳಿ, ಶಿಶುಪಾಲನಾ ಕೇಂದ್ರ ಅಂತೇಳಿ.
ಜಿಲ್ಲೆಯ 1400 ಸೇರಿದಂತೆ ರಾಜ್ಯದಲ್ಲಿ ಒಟ್ಟು 22,445 ಕೇರ್ ಟೇಕರ್ಸ್ಗಳನ್ನು
ಮಕ್ಕಳು ಅಂದರೆ 6ರಿಂದ 3 ವರ್ಷದೊಳಗಡೆ ಮಕ್ಕಳನ್ನ ಹೇಗೆ ಕೇರ್ ಮಾಡಬೇಕು, ಹೇಗೆ ಲಾಲನೆ ಪಾಲನೆ ಮಾಡೋದು, ಆ ಥರ ರೀತಿಯಲ್ಲಿ ನಮಗೆ ಮಾಡಿಕೊಡ್ತಾರೆ ಪಂಚಾಯತಿ ಕಡೆಯಿಂದ.
ತುಂಬ ಕಷ್ಟ ಆಗುತ್ತೆ ಆ ಮಕ್ಕಳನ್ನೆಲ್ಲ ನೋಡ್ಕೊಂಡು?
ನೇಮಕ ಮಾಡಿಕೊಳ್ಳಲಾಗಿದೆ.
ಏನಿಲ್ಲ, ನಾವು ಮಾಡಿ ಯಾಕೆಂದರೆ ಟ್ರೈನಿಂಗಲ್ಲಿ ನಮಗೆಲ್ಲ ಹೇಳಿದ್ದಾರೆ ಮಕ್ಕಳನ್ನ ಹೇಗೆ
ಹಾಂ.
22,445 ಜನ ಇದ್ದಾರೆ ಟೀಚರು, ಕೂಸಿನ ಮನೆ ಮಕ್ಕಳನ್ನ ನೋಡ್ಕೊಳೋ ಟೀಚರ್.
ನೋಡ್ಕೊಳೋದು ಮತ್ತು ಸುತ್ತಮುತ್ತ ನಾವು ಆಟ ಆಡೋದಲ್ಲಿ ಹೇಗೆ ಎಲ್ಲ ಇರೋದು, ಆ ಥರ ಎಲ್ಲ ಹೇಳಿದ್ದಾರೆ.
ಈಗ ಅಂಗನವಾಡಿ ಮೇಡಮ್ ಯಾವ ರೀತಿ
ಕಷ್ಟ ಏನಿಲ್ಲ, ನಾವು ಮಾಡ್ಬೋದು, ಮಾಡ್ತೀವಿ.
ಹ್ಞೂ.
ಇದ್ದಾರೋ ಅದೇ ರೀತಿ ಕೂಸಿನ ಮನೆ ಟೀಚರ್ಸ್ಗಳು ಇದ್ದಾರೆ. ಅದಕ್ಕೆ ನಾನು ಅಪ್ಲೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಇಲ್ಲಿರೋದ್ರಿಂದ ಆಗ್ತಾಯಿಲ್ಲ. ಊರಿಗೆ ಹೋದ್ಮೇಲೆ ನಾನು ಅಪ್ಲೈ ಮಾಡಿ ನಾನು ಜಾಯಿನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಪೈಕಿ 20,172 ಕೇರ್ ಟೇಕರ್ಸ್ ತರಬೇತಿ ಪಡೆದುಕೊಂಡಿದ್ದಾರೆ. 20,000 ಜನ ಕೇರ್ ಟೇಕರ್ಸ್ ತರಬೇತಿ ಕೂಡ ಪಡ್ಕೊಂಡಿದ್ದಾರೆ, ಕೆಲಸ ಕೂಡ ಮಾಡ್ತಾ ಇದ್ದಾರೆ ಆಲ್ರೆಡಿ. ನಿಮಗೆಲ್ಲ ಗೊತ್ತೇ ಇಲ್ಲ ಅಂತ ಹೇಳ್ತಾ ಇದ್ದೀರಾ ತುಂಬ ಜನ. ಕೂಸಿನ ಮನೆಯೇ ಸಪ್ರೇಟು, ಅಂಗನವಾಡಿನೇ ಸಪ್ರೇಟ್ ಇದೆ, ಅಕ್ಕಪಕ್ಕನೇ ಮಾಡಿದ್ದಾರೆ. ನೆಕ್ಸ್ಟ್ ನೋಡೋದಾದರೆ ಒಂದು 5 ಪಾಯಿಂಟು, ಒಂದು 4 ಪಾಯಿಂಟ್ ಆಯಿತು, 5ನೇ ಪಾಯಿಂಟ್ ಹೇಳ್ತಾ ಇದ್ದೀನಿ. ಎಷ್ಟು ಕೂಸಿನ ಮನೆ ಅಂತ ನೋಡೋದಾದರೆ, ಹಾವೇರಿ ಜಿಲ್ಲೆಯ ಒಟ್ಟು 224 ಗ್ರಾಮ ಪಂಚಾಯಿತಿಗಳ ಪೈಕಿ ಪಂಚಾಯಿತಿ ಮಟ್ಟದಲ್ಲಿ 162 ಕೂಸುಮನೆ ಆರಂಭಿಸಲಾಗಿದೆ. ರಾಜ್ಯದ 4000 ಗ್ರಾಮಗಳಲ್ಲಿ ಒಟ್ಟು 3789 ಕೂಸುಮನೆ ಆರಂಭಿಸಲಾಗಿದೆ. 162 ಜಿಲ್ಲೆಯಲ್ಲಿ ಸ್ಥಾಪಿಸಿರುವ ಒಟ್ಟು ಕೂಸಿನ ಮನೆ ಇವುಗಳಾಗಿವೆ. 2926 ಹೆಸರು ನೋಂದಾಯಿಸಿಕೊಂಡಿರುವ ಮಕ್ಕಳ ಸಂಖ್ಯೆ 1400 ನೇಮಕಗೊಂಡ ಕೇರ್ ಟೇಕರ್ಸ್. ಈ ಯೋಜನೆ ಯಾಕೆ ಮಾಡಿದ್ದಾರೆ ಅಂತ ನೋಡೋದಾದರೆ, ಗ್ರಾಮೀಣ ಮಹಿಳೆಯರ ಮಕ್ಕಳಿಗಾಗಿ ಬರಲಿವೆ ಕೂಸಿನ ಮನೆ. ಗ್ರಾಮೀಣ ಭಾಗದಲ್ಲಿ ಕೂಲಿ ಕೆಲಸ ಸೇರಿದಂತೆ ಇತರೆ ಕೆಲಸಗಳಿಗೆ ಹೋಗುವ ಮಹಿಳೆಯರಿಗೆ ಅವರ ಮಕ್ಕಳನ್ನು ಮನೆಯಲ್ಲಿ ಬಿಟ್ಟು ಹೋಗುವುದೇ ಸವಾಲಾಗಿರುತ್ತದೆ. ಮನೆಯಲ್ಲಿ ನೋಡಿಕೊಳ್ಳುವವರು ಇರುವುದಿಲ್ಲ, ಕೆಲಸದ ಸ್ಥಳಕ್ಕೆ ಕರೆದುಕೊಂಡು ಹೋಗಲು ಆಗುವುದಿಲ್ಲ. ಅಂಥವರಿಗಾಗಿ ಬರಲಿವೆ ಕೂಸಿನ ಮನೆ. ಮೊದಲ ಹಂತದಲ್ಲಿ 2142 ಕೇಂದ್ರಗಳನ್ನು ತೆರೆಯಲು ಸರ್ಕಾರ ತಯಾರಿ ನಡೆಸಿದೆ. ಯಾವ ರೀತಿ ನಡೆಸಿತ್ತು ಅಂತ ಕೂಡ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ.
ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಿಂದ ಕೂಸಿನ ಮನೆ ಶಿಶುಪಾಲನಾ ಕೇಂದ್ರಗಳನ್ನು ಆರಂಭಿಸುವ ಕಾರ್ಯ ನಡೆಯುತ್ತಿದೆ. ಗ್ರಾಮೀಣ ಭಾಗದಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಡಿ ಹೆಚ್ಚಿನ ಮಹಿಳೆಯರು ಕೆಲಸ ಮಾಡಲು ಸೈಟ್ಗಳಿಗೆ ತೆರಳಿದರೆ 6 ವರ್ಷದೊಳಗಿನ ಮಕ್ಕಳನ್ನು ನೋಡಿಕೊಳ್ಳಲು ಯಾರೂ ಇರುವುದಿಲ್ಲ. ಇದರಿಂದ ಮಹಿಳೆಯರು ಕೆಲಸಕ್ಕೆ ಹೋಗಲು ಹಿಂದೇಟು ಹಾಕುತ್ತಿದ್ದರು. ಇದು ನೋಟ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟು. ಇನ್ನು ಕೆಲವರು ಮಕ್ಕಳನ್ನು ಕರೆದುಕೊಂಡು ಸೈಟಿಗೆ ಹೋಗುತ್ತಿದ್ದರು. ಇಂಥದ್ದಕ್ಕೆ ಬ್ರೇಕ್ ಹಾಕಲು, ಮಹಿಳೆಯರ ಉದ್ಯೋಗಕ್ಕೆ ಒತ್ತು ನೀಡಲು ಈ ಶಿಶುಪಾಲನಾ ಕೇಂದ್ರಗಳನ್ನು ತೆರೆಯಲು ಇಲಾಖೆ ಮುಂದಾಗಿದೆ. ಬಜೆಟ್ನಲ್ಲಿ ಕೇಂದ್ರಗಳ ಪ್ರಸ್ತಾಪ ನೋಡೋದಾದರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಜೆಟ್ನಲ್ಲಿ ಮಹಿಳೆಯರಿಗೆ ಹೆಚ್ಚಿನ ಉದ್ಯೋಗಾವಕಾಶ ಕಲ್ಪಿಸಲು ಹಾಗೂ 6 ವರ್ಷದ ಒಳಗಿನ ಮಕ್ಕಳ ಆರೋಗ್ಯ, ಪೌಷ್ಟಿಕತೆ ಮತ್ತು ಸುರಕ್ಷತೆಗಾಗಿ ಕೂಸಿನ ಮನೆ ಹೆಸರಲ್ಲಿ 4000 ಗ್ರಾಮ ಪಂಚಾಯಿತಿಗಳಲ್ಲಿ ಶಿಶುಪಾಲನಾ ಕೇಂದ್ರ ಆರಂಭಿಸುತ್ತೇವೆ ಎಂದು ಪ್ರಸ್ತಾಪಿಸಿದರು. ಅದರಂತೆ ಈ ಕೇಂದ್ರಗಳನ್ನು ಆರಂಭ ಮಾಡಲು ಇಲಾಖೆ ಹೆಜ್ಜೆಯನ್ನಿಟ್ಟಿದೆ. ಶಿಶುಪಾಲನಾ ಕೇಂದ್ರಗಳನ್ನು ಬೆಳಗಾವಿ, ಕಲಬುರಗಿ ವಿಭಾಗಗಳ, ತುಮಕೂರು ಜಿಲ್ಲೆಗಳ ಗ್ರಾಮ ಪಂಚಾಯಿತಿಗಳಲ್ಲಿ ಆರಂಭಿಸಲು ಉದ್ದೇಶಿಸಲಾಗಿದೆ. ಬಾಗಲಕೋಟೆ, ಬೆಳಗಾವಿ, ಧಾರವಾಡ, ಗದಗ, ಹಾವೇರಿ, ವಿಜಯಪುರ, ಬಳ್ಳಾರಿ, ಶಿಶುಪಾಲನಾ ಕೇಂದ್ರದಲ್ಲಿ ಏನೇನಿದೆ ಅಂತ ನೋಡೋದಾದರೆ, ಕೂಸಿನ ಮನೆ ಒಳಗೆ ಶಿಶುಪಾಲನಾ ಕೇಂದ್ರಗಳು ಮೊದಲು ಸುಸಜ್ಜಿತ ಕಟ್ಟಡ, ನೀರು, ಗಾಳಿ, ಬೆಳಕು, ಶೌಚಾಲಯ ವ್ಯವಸ್ಥೆ ಇರಬೇಕು. ಜೊತೆಗೆ ಮಕ್ಕಳಿಗೆ ಆಟದ ಸಾಮಗ್ರಿಗಳು, ಕಲಿಕಾ ಸಾಮಗ್ರಿಗಳನ್ನು ಕೇಂದ್ರ ಒಳಗೊಂಡಿರಲಿದೆ. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಕೂಲಿಕಾರರ ಮಕ್ಕಳ ಪಾಲನೆಗಾಗಿ ಶಿಶುಪಾಲನಾ ಕೇಂದ್ರಗಳನ್ನು ಆರಂಭಿಸುತ್ತಿದ್ದೇವೆ. ಈಗಾಗಲೇ ಸ್ಥಳಗಳನ್ನು ಗುರುತಿಸಿದ್ದೇವೆ. ಸೌಲಭ್ಯ ಇಲ್ಲದ ಕಡೆ ಸೌಲಭ್ಯ ನೀಡಲಾಗುವುದು. ಮಕ್ಕಳನ್ನು ನೋಡಿಕೊಳ್ಳಲು ಕೇರ್ ಟೇಕರ್ಸ್ಗಳಿಗೆ ತರಬೇತಿ ಸಹ ನೀಡಲಾಗುತ್ತದೆ. ನೋಡಿದ್ರಲ್ವಾ ಯಾವ ರೀತಿ ಇದೆ ಅಂತ? ನೋಡಿದ್ರಲ್ವಾ ಕೂಸಿನ ಬಗ್ಗೆ ಒಂದು ಸ್ವಲ್ಪ ವಿವರಣೆ ಯಾವ ರೀತಿ ಇತ್ತು ಅಂತ. ಎಲ್ಲ ಗ್ರಾಮ ಪಂಚಾಯಿತಿ ಕಡೆಯಲ್ಲೂ ಆಗಿದೆ. ಸ್ವಲ್ಪ ಜಿಲ್ಲೆಗಳಲ್ಲಿ ಒಂದು ವರ್ಷದ ಹಿಂದೆಯೇ ಜಾರಿ ಮಾಡಿದ್ದಾರೆ ನರೇಗಾ ಕೂಲಿ ಕಾರ್ಮಿಕರ ಕೂಸಿನ ಮನೆ ಅಂತ. ನೋಡಿ, ನಿಮ್ಗೆ ಕಾಣ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ.
ಆಗಿದೆ. ನಾನು ಸ್ವಲ್ಪ ನೋಟ್ ಕೂಡ ಮಾಡಿಕೊಂಡೆ, ನಿಮ್ಗೆ ಗೊತ್ತಿಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ ಅದಕ್ಕೋಸ್ಕರ. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕೆಂದರೆ ನಾನು ತುಂಬ ಕಷ್ಟ ಬಿದ್ದು ಎಲ್ಲ ನೋಟ್ ಮಾಡಿಕೊಂಡು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬೇರೆಯವ್ರಿಗೂ ನಿಮ್ಮ ರೀತಿಯೇ ಬೇರೆಯವ್ರಿಗೂ ಗೊತ್ತಿಲ್ಲ ಅಂದರೆ ಹೆಲ್ಪ್ ಆಗುತ್ತೆ. ಆದಷ್ಟು ನಿಮ್ಮ ಸ್ಟೇಟಸ್ಗಳಲ್ಲಿ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ದಯವಿಟ್ಟು, ಆಯಿತಾ? ತುಂಬ ಜನಕ್ಕೆ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಇದೊಂದು ಯೋಜನೆನ ಸದಾವಕಾಶ ಮಾಡ್ಕೊಳ್ಳಿ. ನಿಮ್ಮ ಮಕ್ಳ ಜೊತೆ ನೀವು ಹೋಗಿ ಅಲ್ಲಿ ಅವ್ರ ಜೊತೆ ಇರಿ. ಮನೇಲೇ ಇದ್ದು ಇದ್ದು ಈಗ 2 ವರ್ಷದ ಮಕ್ಳು ಇರ್ತಾವಲ್ವ, ಚಿಕ್ಕ ಮಕ್ಕಳು ಬೇಡ, 2 ವರ್ಷದಿಂದ 3 ವರ್ಷದ ಮಕ್ಕಳು ಮಕ್ಕಳ ಜೊತೆ ಬೆಳೆಯೋಕ್ಕೆ ಬಿಡಿ, ಆಯಿತಾ? ಒಳಗೆ ಕಟ್ಟಾಕ್ಕೊಂಡು ಇನ್ನೊಂದಾಗಲಿ ಮಾಡಬೇಡಿ. ಜನರ ಜೊತೆ ಮಕ್ಕಳು ಬೆರೆತ್ರೆ ಅವು ಸ್ವಲ್ಪ ಇಂಪ್ರೂವ್ ಆಗೋಕ್ಕೆ, ಅವ್ರಿಗೂ ನಾಲೆಡ್ಜ್ ಬರೋಕ್ಕೆ ಸಹ ಎಲ್ಪ್ ಆಗುತ್ತೆ. ಆದಷ್ಟು ಈ ವಿಡಿಯೋನ ನಿಮಗೆ ಎಷ್ಟಾಗುತ್ತೋ ಅಷ್ಟು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಶೇರ್ ಮಾಡಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೋ ತನಕ ನನ್ನ ವಿಡಿಯೋನ ನೀವೆಲ್ಲ ಮನಸ್ಸಿಟ್ಟು ಗಮನವಿಟ್ಟು ಇಷ್ಟೋ ತನಕ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.